ಗೆಳೆಯರೇ ನಮಸ್ಕಾರ. ಕರ್ಮ ಅನ್ನೋದು ಈ ಜನ್ಮದಲ್ಲೇ ಅಲ್ಲ, ಮರುಜನ್ಮದಲ್ಲೂ ಕೂಡ ಕಾಡುತ್ತೆ ಅಥವಾ ತನ್ನ ಹಗೆಯನ್ನು ಹೇಗೆ ತೀರಿಸಿಕೊಳ್ಳುತ್ತೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಈ ಕತೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, 9 ವರ್ಷದ ಸುಂದರ ಹುಡುಗಿ ಮತ್ತೆ ಹುಟ್ಟಿ ಬಂದು ಹಿಂದಿನ ಜನ್ಮದಲ್ಲಿ ತನಗಾದ ಅನ್ಯಾಯವನ್ನು ಈ ಜನ್ಮದಲ್ಲಿ ತೀರಿಸಿಕೊಳ್ತಾಳೆ. ಅಷ್ಟಕ್ಕೂ ಆಕೆಗೆ ಏನಾಗಿತ್ತು, ಆಕೆ ಸಾಯೋದಕ್ಕೆ ಕಾರಣ ಯಾರು, ಅವಳ ಜೀವನದ ಪುಟಗಳು ಹೇಗೆ ಅಂತ್ಯವಾದವು ಎನ್ನುವ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ಸ್ವಲ್ಪ ಕತೆ ಸ್ವಲ್ಪ ಜ್ಞಾನವನ್ನು ಮಾತ್ರ ನೀಡುತ್ತದೆ. ಈ ಘಟನೆ ರಾಜಸ್ಥಾನದ ಶಿವಪುರ ಜಿಲ್ಲೆಯಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಬಸಂಜಿ ಪರ್ಮಾರ್ ಮತ್ತು ಅವರ ಪತ್ನಿ ಮೀನಾಕ್ಷಿ ಪರ್ಮಾರ್ ವಾಸಿಸುತ್ತಿದ್ದರು. ಬಸಂಜಿ ತಮ್ಮದೇ ಆದ ಸಣ್ಣ ವ್ಯವಹಾರವನ್ನು ನಡೆಸುತ್ತಾ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದರು. ಹೆಂಡತಿ ಮೀನಾಕ್ಷಿ ಮನೆಯ ಕೆಲಸಗಳನ್ನು ನೋಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ರು. ಮದುವೆಯಾಗಿ ತುಂಬ ವರ್ಷಗಳಾಗಿದ್ದರೂ ಕೂಡ ಮಕ್ಕಳಾಗಿರಲಿಲ್ಲ. ಮಕ್ಕಳಿಗಾಗಿ ಮಾಡದ ಪೂಜೆಗಳಿಲ್ಲ, ಸುತ್ತದ ಆಸ್ಪತ್ರೆಗಳಿಲ್ಲ. ಬಂಜೆ ಪಟ್ಟವನ್ನು ಹೊತ್ತಿದ್ದ ಮೀನಾಕ್ಷಿ ಅನುಭವಿಸಿದ ಅವಮಾನಗಳಿರಲಿಲ್ಲ. ಹೀಗಿರುವಾಗ ಶಿವನ ದಯಾಕರುಣೆ ಆ ಕುಟುಂಬದ ಮೇಲೆ ಬೀಳ್ತೋ ಏನೋ, ಒಂದು ದಿನ ಮೀನಾಕ್ಷಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಕಾರಣ ಏನಂದ್ರೆ ಆಕೆ ಗರ್ಭಿಣಿಯಾಗಿರ್ತಾಳೆ. ಈ ವಿಷಯ ಕೇಳಿದ ಬಸಂಜಿ ತುಂಬ ಸಂತೋಷಪಟ್ಟು ಮೀನಾಕ್ಷಿಯನ್ನು 9 ತಿಂಗಳವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾರೆ. 9 ತಿಂಗಳ ನಂತರ ಶಿವನ ಆಶೀರ್ವಾದದಿಂದ ಒಂದು ಸುಂದರವಾದ ಹೆಣ್ಣು ಮಗು ಜನಿಸುತ್ತದೆ. ದಂಪತಿಗಳಿಬ್ಬರು ತಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತಾ, ಇಷ್ಟು ದಿನ ಅನುಭವಿಸಿದ್ದ ಅವಮಾನಗಳನ್ನು ಮರೆಯುತ್ತಾ, ನೆಮ್ಮದಿಯ ಜೀವನದ ಕಡೆ ಹೆಜ್ಜೆ ಹಾಕುತ್ತಾ ಮಗಳಿಗೆ ರೀನಾ ಎಂದು ಹೆಸರಿಡ್ತಾರೆ. ಮಗಳ ಕಾಲ್ನಡಿಗೆಯಿಂದ ಆ ಮನೆಯ ಸಂತೋಷ ಹೆಚ್ಚುತ್ತಾ ಹೋಗುತ್ತದೆ. ಬಸಂಜಿಯ ವ್ಯಾಪಾರ ದುಪ್ಪಟ್ಟು ಬೆಳೆಯುತ್ತದೆ. ಕಾಲಚಕ್ರ ಉರುಳುತ್ತಾ ಹೋದಂತೆ ರೀನಾಳಿಗೆ ಶಾಲೆಗೆ ಸೇರಿಸ್ತಾರೆ. ತುಂಬ ಚೂಟಿಯಾಗಿದ್ದ ರೀನಾ ಯಾವಾಗಲೂ ಮೊದಲ ಸ್ಥಾನವನ್ನು ಪಡೆಯುತ್ತಾ ಬೆಳೆಯುತ್ತಾಳೆ. ಆದರೆ ರೀನಾಗೆ ಬಾಲ್ಯದಿಂದಲೂ ನೀರನ್ನು ಕಂಡ್ರೆ ತುಂಬ ಭಯ. ಹಳ್ಳ ಕೊಳ್ಳ ನದಿಗಳನ್ನು ನೋಡ್ಬಿಟ್ರೆ ಸಾಕು, ಪ್ರಜ್ಞೆ ತಪ್ಪುವಷ್ಟು ಕುಗ್ಗಿ ಹೋಗುತ್ತಿದ್ದಳು. ಅಷ್ಟೇ ಅಲ್ಲದೆ ರಾತ್ರಿ ಹೊತ್ತು ನೀರಿನ ಕನಸುಗಳನ್ನು ಕಾಣ್ತಾ ಇದ್ಲು. ನದಿಯ ದಡಕ್ಕೆ ಯಾರೋ ಕರ್ಕೊಂಡು ಹೋದಂತೆ, ನೀರಿನಲ್ಲಿ ಮುಳುಗುತ್ತಿರುವಂತೆ, ಉಸಿರು ಕಟ್ಟಿ ಪ್ರಾಣ ಹೋಗುತ್ತಿರುವ ಹಾಗೆ ಕನವರಿಸ್ತಾ ಇದ್ಲು. ಒಮ್ಮೊಮ್ಮೆ ಕಾಪಾಡಿ, ನನ್ನನ್ನು ನದಿಗೆ ತಳ್ಳಬೇಡಿ ಎಂದು ಕಿರುಚುತ್ತಾ ಎಚ್ಚರಗೊಳ್ಳುತ್ತಿದ್ದಳು. ಏನಾಯ್ತಮ್ಮ ಅಂತ ಕೇಳಿದರೆ ಅಷ್ಟರಲ್ಲಿ ಆಕೆ ಎಲ್ಲವನ್ನೂ ಮರೆಯುತ್ತಿದ್ದಳು. ರೀನಾ ವಯಸ್ಸು ಹೆಚ್ಚುತ್ತಾ ಹೋದಂತೆ ಆಕೆಗೆ ನೀರಿನ ಭಯ ಕಣ ಕಣದಲ್ಲೂ ಆವರಿಸಿಕೊಂಡು ನೀರನ್ನು ಕುಡಿಯುವುದಕ್ಕೂ ಕೂಡ ಹಿಂಜರಿಯುವ ಪರಿಸ್ಥಿತಿ ಎದುರಾಯಿತು. ಬಸಂಜಿ ಈ ಬಗ್ಗೆ ಅನೇಕ ಬಾರಿ ಹಲವಾರು ವೈದ್ಯರಿಗೆ ತೋರಿಸಿದರೂ ಕೂಡ ಈ ತೊಂದರೆಯ ಬಗ್ಗೆ ವೈದ್ಯರಿಗೂ ಕೂಡ ಏನೂ ಅರ್ಥವಾಗೋದಿಲ್ಲ. ಇನ್ನು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸುತ್ತಾ, ಕೆಲವು ಕಡೆ ಕರ್ಕೊಂಡೋಗಿ ತಾಯ್ತ ಕಟ್ಟಿಸುತ್ತಾ, ಮಾಟ ಮಂತ್ರಗಳು ಅಂತೇಳಿ ಯಾರ್ಯಾರು ಏನೇನು ಹೇಳ್ತಾರೋ ಅದೆಲ್ಲವನ್ನೂ ಮಾಡಿದರೂ ಕೂಡ ರೀನಾ ಕಾಯಿಲೆಯನ್ನು ಕಂಡುಹಿಡಿಯಲು ಸಾಧ್ಯವಾಗೋದಿಲ್ಲ. ತದನಂತರ ರೀನಾ 9 ವರ್ಷಗಳವರೆಗೂ ಈ ನೀರಿನ ಆತಂಕವನ್ನು ಹೊರುತ್ತಾ ಬೆಳೆದಳು. ಭಯದಿಂದ ಆಕೆಯ ಪರಿಸ್ಥಿತಿ ಹದಗೆಡುತ್ತಾ ಹೋಯಿತು. ಇದೆಲ್ಲವನ್ನು ನೋಡುತ್ತಿರುವ ಹೆತ್ತವರಿಗೆ ಮನಃಶಾಂತಿ ಇಲ್ಲ. ಮಗಳ ಪರಿಸ್ಥಿತಿ ನೋಡಿ ಅನ್ನ ನೀರು ಸೇರುತ್ತಿಲ್ಲ. ಮನೆಯ ವಾತಾವರಣ ಒಂದು ರೀತಿಯ ಗ್ರಹಣ ಹಿಡಿದಂಗಾಗೋಯ್ತು. ಮುಂದೇನಪ್ಪ ದಾರಿ ಎಂದು ದಂಪತಿಗಳಿಬ್ಬರು ಕಂಗಾಲಾಗಿದ್ದಾಗ ಪಕ್ಕದ ಊರಿಗೆ ಒಬ್ಬ ಸಂತ ಮಹಾತ್ಮರು ಬಂದಿರುತ್ತಾರೆ. ಅವರ ಬಳಿ ಹೋಗಿ ರೀನಾಳ ಬಗ್ಗೆ ಹೇಳ್ತಾರೆ. ಆಗ ಆ ಮಹಾತ್ಮರು, ಈ ಹುಡುಗಿಯ ಮನಸ್ಸಿನಲ್ಲಿ ಹಿಂದಿನ ಜನ್ಮದ ಭಯ ಬೇರೂರಿದೆ, ಅದು ಇವತ್ತಿಗೂ ಇವಳನ್ನು ಹೆದರಿಸುತ್ತಿದೆ. ಯಾವತ್ತು ಈಕೆಗೆ ತನ್ನ ಹಿಂದಿನ ಜನ್ಮದ ಎಲ್ಲ ವಿಷಯಗಳು ನೆನಪಿಗೆ ಬರುತ್ತೋ ಅವತ್ತು ಈಕೆಯ ನೋವಿಗೆ ಮುಕ್ತಿ ಸಿಗುತ್ತದೆ. ನೀವು ಒಂದು ಕೆಲಸ ಮಾಡಿ, ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳ ನಡೆಯುತ್ತಿದೆ. ಆ ಮಹಾಕುಂಭದಲ್ಲಿ ಈ ಹುಡುಗಿಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಸಿ. ಯಾರು ಆ ಗಂಗಾ ನದಿಯಲ್ಲಿ ನಂಬಿಕೆಯಿಂದ ಮುಳುಗಿ ಏಳುತ್ತಾರೋ ಅವರ ಜೀವನದ ಎಲ್ಲ ತೊಂದರೆಗಳು ಕೊನೆಗೊಳ್ಳುತ್ತವೆ, ಅವರ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆ ನಂತರ ನೋಡಿ, ಈಕೆಯ ಮನಸ್ಸಿನಿಂದ ಎಲ್ಲ ಭಯಗಳು ತಾನಾಗಿಯೇ ಮಾಯವಾಗುತ್ತದೆ ಎಂದು ಹೇಳಿದರು. ಬಸಂಜಿಗೂ ಸಹ ಆ ಮಹಾತ್ಮರ ಮಾತುಗಳು ಸರಿ ಎನಿಸಿದವು. ಅವರು ಕೂಡಲೇ ತಮ್ಮ ಕುಟುಂಬದೊಂದಿಗೆ ಮಹಾಕುಂಭಕ್ಕೆ ಹೋದರು. ಅಲ್ಲಿಗೋಗಿ ರೀನಾಗೆ ಅನೇಕ ಸಾಧು ಸಂತರ ಬಳಿ ಕರೆದುಕೊಂಡು ಹೋಗಿ ಆಶೀರ್ವಾದವನ್ನು ಕೊಡಿಸಿದರು. ಆಗ ರೀನಾಗೆ ಸ್ವಲ್ಪ ಸಮಾಧಾನವಾಗಿ ನೆಮ್ಮದಿಯ ಕಡೆ ದೃಷ್ಟಿ ವಾಲಿಸಿದಳು. ಆ ದಿನವೆಲ್ಲ ಕುಂಭಮೇಳದಲ್ಲಿ ಅಪ್ಪನ ಜೊತೆ ತಿರುಗಾಡುತ್ತಾ ಉತ್ಸವವನ್ನು ಕಣ್ತುಂಬಿಕೊಂಡಳು. ಮರುದಿನ ಸ್ನಾನ ಮಾಡಿಸಲೆಂದು ಭಕ್ತರ ಜನಸಂದಣಿಯೊಂದಿಗೆ ಸಾಧು ಸಂತರೊಂದಿಗೆ ಬಸಂಜಿ ತಮ್ಮ ಕುಟುಂಬವನ್ನು ಗಂಗಾ ನದಿಗೆ ಕರೆದುಕೊಂಡು ಹೋದರು. ಅವರು ನದಿಯ ದಡವನ್ನು ತಲುಪಿದ ತಕ್ಷಣ ರೀನಾಳ ಮನಸ್ಸಿನಲ್ಲಿ ತುಂಬಾ ಭಯ ಉಂಟಾಯಿತು. ಬಸಂಜಿ ರೀನಾಗೆ, ಹೆದರಬೇಡ ಮಗಳೇ, ನಿನ್ನೊಂದಿಗೆ ನಾನಿದ್ದೇನೆ, ನಾವೆಲ್ಲರೂ ಒಟ್ಟಿಗೆ ಸ್ನಾನ ಮಾಡೋಣ ಅಂದರು. ಆದರೆ ರೀನಾ ಹೆಜ್ಜೆಗಳು ನದಿಯ ಕಡೆ ಹೋಗುತ್ತಿದ್ದಷ್ಟು ಅವಳ ಭಯ ಗಗನಕ್ಕೇರುತ್ತಾ ಹೋಯಿತು. ನದಿ ಹತ್ತಿರವಾಗುತ್ತಿದ್ದಂತೆ ಅವಳು ಅಲ್ಲೇ ಪ್ರಜ್ಞಾಹೀನಳಾದಳು. ಅದನ್ನು ನೋಡಿದ ತಂದೆ ಗಾಬರಿಯಾಗಿ ಗಂಗಾ ನದಿಯಿಂದ ಒಂದು ಲೋಟ ನೀರನ್ನು ತಂದು ರೀನಾಳ ಮೇಲೆ ಚಿಮುಕಿಸಿದರು. ರೀನಾ ತಕ್ಷಣ ಪ್ರಜ್ಞೆಯಿಂದ ಹೊರಗೆ ಬಂದು ಹೆದರುತ್ತಾ ನಡುಗುತ್ತಾ, ನನ್ನನ್ನು ನದಿಗೆ ತಳ್ಳಬೇಡಿ, ನಾನು ನದಿಯಲ್ಲಿ ಮುಳುಗಿದರೆ ಬದುಕಲು ಸಾಧ್ಯವಿಲ್ಲ, ಅಪ್ಪ ಇಲ್ಲಿಂದ ಹೋಗೋಣ ನಡಿ, ನದಿಯನ್ನು ನೋಡಲು ಆಗುತ್ತಿಲ್ಲ ಅಂತೇಳಿ ಜೋರಾಗಿ ಅಳಲು ಮುಂದಾದಳು. ಅಪ್ಪನ ಕೈ ಹಿಡಿದು ಎಳೆಯುತ್ತಾ ಮನೆಗೋಗೋಣ ಬಾ ಅಪ್ಪ ಅಂತ ಹೇಳಿ ಅಳಲು ಮುಂದಾದಳು. ರೀನಾಳ ವರ್ತನೆಯನ್ನು ಅಲ್ಲೊಬ್ಬ ಸಾಧು ಮಹಾತ್ಮರು ನೋಡುತ್ತಾ ನಿಂತಿದ್ದರು. ಅವರು ಬಸಂಜಿ ಬಳಿ ಬಂದು ಏನಾಯಿತು ಎಂದು ಕೇಳಿದರು. ಬಸಂಜಿ ಅವರಿಗೆ ಇಡೀ ಘಟನೆಯನ್ನು ಹೇಳಿದಾಗ ಆ ಮಹಾತ್ಮರು ರೀನಾಳಿಗೆ, ಮಗಳೇ, 2 ನಿಮಿಷ ಶಾಂತಿಯಿಂದ ಕಣ್ಣು ಮುಚ್ಚಿ ಕುಳಿತುಕೋ ಎಂದರು. ನಂತರ ಆ ಸಾಧು ಬಾಬಾ ಗಂಗಾ ನದಿಯಿಂದ ಸ್ವಲ್ಪ ನೀರನ್ನು ತೆಗೆದುಕೊಂಡು ತಮ್ಮ ಅಂಗೈಲಿ ನೀರನ್ನು ಹಿಡಿದು ಕೆಲವು ಮಂತ್ರಗಳನ್ನು ಜಪಿಸಿ ರೀನಾ ಮೇಲೆ ಚಿಮುಕಿಸಿದರು. ತಕ್ಷಣ ರೀನಾಳಿಗೆ ಮೈ ನಡುಗಲು ಪ್ರಾರಂಭಿಸಿತು. ಅವಳು ತನ್ನ ಹಣೆಯನ್ನು ಹಿಡಿದುಕೊಂಡು ಕುಳಿತಳು. ಅದನ್ನು ನೋಡಿದ ದಂಪತಿಗಳು ಭಯಭೀತರಾಗುತ್ತಿದ್ದರೆ ಸಾಧು ಬಾಬಾ ನಿರಂತರವಾಗಿ ಮಂತ್ರಗಳನ್ನು ಜಪಿಸುತ್ತಿದ್ದರು. ಕೆಲವು ನಿಮಿಷಗಳ ನಂತರ ರೀನಾ ಮತ್ತೆ ಕಿರುಚಾಡಲು ಪ್ರಾರಂಭಿಸಿದಳು. ನನ್ನನ್ನು ನದಿಗೆ ತಳ್ಳಬೇಡಿ, ನನ್ನ ಸಾಯಿಸಬೇಡಿ ಎಂದು ಕೈ ಜೋಡಿಸಿ ಕಣ್ಣೀರಾಕಿದಳು. ಆಗ ಸಾಧು ಬಾಬಾ ರೀನಾ ತಲೆ ಮೇಲೆ ಕೈ ಇಟ್ಟು, ಮಗಳೇ ಏನಾಯ್ತಮ್ಮ, ನಿನ್ನನ್ನು ಯಾರು ನದಿಗೆ ತಳ್ಳಿದರು, ಯಾಕಿಷ್ಟೊಂದು ಹೆದರುತ್ತಿದ್ದೀಯಾ ಅಂತ ಕೇಳಿದರು. ಆಗ ರೀನಾ, ನಾನು 25 ವರ್ಷದ ಹುಡುಗಿಯಾಗಿದ್ದೆ, ನನ್ನನ್ನು ಮೋಸದಿಂದ ನದಿಗೆ ತಳ್ಳಲಾಯಿತು. ನದಿಯಲ್ಲಿ ಮುಳುಗಿದ ಕಾರಣ ನನ್ನ ಸಾವು ಸಂಭವಿಸಿತು. ನನ್ನ ಹೆಸರು ಸುನೀತಾ, ನನ್ನನ್ನು ಕೊಂದವನ ಹೆಸರು ರಮೇಶ್. ಅವನು ನನ್ನನ್ನು ಬಲವಂತವಾಗಿ ನೀರಿನಲ್ಲಿ ತಳ್ಳಿ ನನ್ನ ಜೀವನವನ್ನು ಕೊನೆಗೊಳಿಸಿದ ಎಂದು ಹೇಳಿದಳು. ಆಗ ಸಾಧು ಬಾಬಾ, ಮಗಳೇ, ನೀನು ಯಾವ ಗ್ರಾಮದಲ್ಲಿ ವಾಸಿಸುತ್ತಿದ್ದೆ, ಏನಾಯಿತು ಎಂದು ಸಂಪೂರ್ಣ ಘಟನೆಯ ಬಗ್ಗೆ ನಮಗೆ ಸರಿಯಾಗಿ ಮಾಹಿತಿ ನೀಡು ಎಂದು ಕೇಳಿದರು.
ಆಗ ರೀನಾ, ನಾನು ಉತ್ತರ ಪ್ರದೇಶದ ಶಿವಗಢ ಜಿಲ್ಲೆಯವಳು. ನನ್ನ ತಂದೆ ತಾಯಿಗಳು ರಮೇಶ್ನೊಂದಿಗೆ ಬಾಲ್ಯದಲ್ಲಿಯೇ ಮದುವೆ ಮಾಡಿಸಿದರು. ಮದುವೆಯಾದ ಮೇಲೆ ಕೆಲವು ದಿನಗಳು ಕಳೆದ ಮೇಲೆ ರಮೇಶ್ ತುಂಬ ಕೆಟ್ಟ ಹುಡುಗ ಎಂದು ನನಗೆ ತಿಳಿಯಿತು. ಅವನು ತುಂಬ ವ್ಯಸನಿಯಾಗಿದ್ದ, ಯಾವಾಗಲೂ ಜೂಜಾಡುತ್ತಿದ್ದ. ರಮೇಶ್ ಜೂಜಿನಲ್ಲಿ ನಮ್ಮ ಎಲ್ಲ ಉಳಿತಾಯವನ್ನು ಖಾಲಿ ಮಾಡಿದನು. ನಮ್ಮ ಮನೆಯನ್ನು ಸಹ ಅಡವಿಟ್ಟು ಸೋತಿದ್ದನು. ನಮ್ಮ ಬಳಿ ವಾಸಿಸಲು ಮನೆ ಇರಲಿಲ್ಲ. ನಾವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೆವು. ರಮೇಶ್ ಪ್ರತಿದಿನ ನನ್ನೊಂದಿಗೆ ತುಂಬ ಜಗಳವಾಡುತ್ತಿದ್ದ. ನಾನು ಅವನ ಎಲ್ಲ ಕಾಟಗಳನ್ನು ಸಹಿಸಿಕೊಂಡು ಜೀವನ ನಡೆಸುತ್ತಿದ್ದೆ. ಒಂದು ರಾತ್ರಿ ರಮೇಶ್ ಕುಡಿದು ಮನೆಗೆ ಬಂದು ನನ್ನೊಂದಿಗೆ ಜಗಳವಾಡುತ್ತಾ, ಎಲ್ಲ ಆಭರಣಗಳನ್ನು ಕೊಡು, ನಾನು ಜೂಜಿನಲ್ಲಿ ಹಣವನ್ನು ಕಳೆದುಕೊಂಡಿದ್ದೇನೆ ಎಂದು ಹೇಳಿದನು. ಆದರೆ ನಾನು ಆಭರಣಗಳನ್ನು ನೀಡಲು ನಿರಾಕರಿಸಿದೆ. ಆ ವಿಷಯದಲ್ಲಿ ನಮ್ಮಿಬ್ಬರ ನಡುವೆ ದೊಡ್ಡ ಜಗಳವಾಯಿತು. ಮರುದಿನ ಬೆಳಿಗ್ಗೆ ರಮೇಶ್ ನನ್ನನ್ನು ಗ್ರಾಮದ ನದಿ ದಡಕ್ಕೆ ಕರೆದುಕೊಂಡು ಹೋದನು. ನಾವಿಬ್ಬರು ಅಲ್ಲೇ ನದಿ ದಡದಲ್ಲಿ ತಿರುಗಾಡುತ್ತಿದ್ದೆವು. ಆಗ ರಮೇಶ್ ಇದ್ದಕ್ಕಿದ್ದಂತೆ ನನ್ನನ್ನು ನದಿಗೆ ತಳ್ಳಿದನು. ನನಗೆ ಈಜಲು ಬರುತ್ತಿರಲಿಲ್ಲ. ನಾನು ಆ ನದಿಯ ಹರಿವಿನಲ್ಲಿ ಕೊಚ್ಚಿ ಹೋದೆ ಎಂದು ಹೇಳಿದಳು. ರೀನಾ ಈ ಸತ್ಯವನ್ನು ಹೇಳಿ ಕಣ್ಣು ತೆರೆದ ತಕ್ಷಣ ಸಾಧುಬಾಬಾ ಬಸಂಜಿಯವರಿಗೆ, ಈ ಮಗು ನಿಮ್ಮ ಕುಟುಂಬದಲ್ಲಿ ಪುನರ್ಜನ್ಮವಾಗಿದೆ. ಹಿಂದಿನ ಜನ್ಮದಲ್ಲಿ ಈಕೆಯೊಂದಿಗೆ ಸಂಭವಿಸಿದ ಘಟನೆ ಇಂದಿಗೂ ಇವಳನ್ನು ಕಾಡುತ್ತಿದೆ. ಏಕೆಂದರೆ ಈ ಮಗುವಿಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಸಿಗುವವರೆಗೂ ಈಕೆಯ ಭಯ ಹೋಗಲ್ಲ. ಈ ಮಗಳು ನಿಮ್ಮವಳೇ, ಆದರೆ ಅವಳ ಮನಸ್ಸಿನಲ್ಲಿ ಹಿಂದಿನ ಜನ್ಮದ ಕೆಲವು ನೆನಪುಗಳಿವೆ. ಬಹುಶಃ ಅವಳಿಗೆ ನ್ಯಾಯ ಸಿಕ್ಕಾಗ ಶಾಂತಿ ಸಿಗುತ್ತದೆ. ಅವಳ ಮನಸ್ಸಿನಿಂದ ನೆನಪುಗಳು, ಭಯ ಎಲ್ಲವೂ ಮಾಯವಾಗುತ್ತವೆ ಎಂದರು. ನಂತರ ಸಾಧುಬಾಬಾ ಕೆಲವು ಮಂತ್ರಗಳನ್ನು ಪಠಿಸಿ ಗಂಗಾಜಲದ ಕೆಲವು ಹನಿಗಳನ್ನು ರೀನಾ ಮೇಲೆ ಚುಮುಕಿಸಿ ಅಲ್ಲಿಂದ ಹೋದರು. ಆನಂತರ ಬಸಂಜಿ ರೀನಾ ಯಾವ ವಿಳಾಸವನ್ನು ಹೇಳಿದ್ದಳೋ ಅದೇ ವಿಳಾಸಕ್ಕೆ ಹೋಗಬೇಕೆಂದು ಯೋಚಿಸಿ ತಮ್ಮ ಕುಟುಂಬದೊಂದಿಗೆ ರೀನಾಳನ್ನು ಕರೆದುಕೊಂಡು ಉತ್ತರ ಪ್ರದೇಶದ ಶಿವಗಢ ಗ್ರಾಮಕ್ಕೆ ಹೋದರು. ಆದರೆ ಅವರು ಮೊದಲು ಪೊಲೀಸ್ ಠಾಣೆಗೆ ಹೋಗಿ 9 ಅಥವಾ 10 ವರ್ಷಗಳ ಹಿಂದೆ ಯಾವುದಾದರೂ ಹುಡುಗಿ ನದಿಯಲ್ಲಿ ಮುಳುಗಿದ ಬಗ್ಗೆ ವರದಿ ದಾಖಲಾಗಿದೆಯೇ ಎಂದು ವಿಚಾರಿಸಿದರು. ಆಗ ಅವರಿಗೆ ಶಿವಗಢ ಪೊಲೀಸ್ ಠಾಣೆಯಿಂದ 9 ವರ್ಷಗಳ ಹಿಂದೆ ಸುನೀತಾ ಎಂಬ ಹುಡುಗಿ ಗ್ರಾಮದ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾಳೆ, ಹಿಂದಿನವರೆಗೂ ಅದರ ಕಾರಣ ತಿಳಿದು ಬಂದಿಲ್ಲ, ಬಹುಶಃ ಅವಳು ಆಕಸ್ಮಿಕವಾಗಿ ನದಿಗೆ ಬಿದ್ದಿರಬಹುದು ಅಥವಾ ಅವಳಿಗೆ ಈಜಲು ಬರುತ್ತಿರಲಿಲ್ಲ, ಅದಕ್ಕಾಗಿಯೇ ಅವಳು ಸಾವನ್ನಪ್ಪಿದ್ದಾಳೆ ಎಂದು ತಿಳಿಯಿತು. ಆಗ ಬಸಂಜಿ ಪೊಲೀಸರಿಗೆ ಸಂಪೂರ್ಣ ಘಟನೆಯ ಬಗ್ಗೆ ಹೇಳಿದರು. ಮೊದಲು ಪೊಲೀಸರು ಬಸಂಜಿಯವರ ಮಾತುಗಳನ್ನು ನಂಬಲಿಲ್ಲ. ಆದರೆ ಬಸಂಜಿ ಇಡೀ ಘಟನೆಯನ್ನು ವಿಸ್ತಾರವಾಗಿ ವಿವರಿಸಿದರು. ರಮೇಶ್ ಹೇಗೆ ಜೂಜಿನಲ್ಲಿ ಹಣವನ್ನು ಕಳೆದುಕೊಂಡನು, ಅವನು ಹೇಗೆ ಈ ದುರ್ಘಟನೆಯನ್ನು ಮಾಡಿದನು ಎಂದು ಹೇಳಿದರು. ಆಗ ಪೊಲೀಸರು ಬಸಂಜಿಯವರ ಮಾತುಗಳನ್ನು ನಂಬಿದರು. ಪೊಲೀಸರು ರೀನಾಳನ್ನು ಕರೆದುಕೊಂಡು ಮೊದಲು ವಾಸಿಸುತ್ತಿದ್ದ ಮನೆಗೆ ಹೋದರು. ಪೊಲೀಸರು ಮನೆಯ ಬಾಗಿಲು ತೆರೆದ ತಕ್ಷಣ ರಮೇಶ್ ಕುಡಿದ ಸ್ಥಿತಿಯಲ್ಲಿ ಮಲಗಿದ್ದನು. ಅವನ ಮುಂದೆ ಗೋಡೆಯ ಮೇಲೆ ಸುನೀತಾಳ ಭಾವಚಿತ್ರವಿತ್ತು. ಅದರ ಮೇಲೆ ಅವಳ ಮರಣದ ದಿನಾಂಕ 9 ವರ್ಷಗಳ ಹಿಂದೆ ಎಂದು ಬರೆಯಲಾಗಿತ್ತು. ರೀನಾ ಆ ಭಾವಚಿತ್ರವನ್ನು ನೋಡಿದ ತಕ್ಷಣ ಕಿರುಚಾಡಲು ಪ್ರಾರಂಭಿಸಿದಳು. ಇದು ನಾನೇ, ಇದು ನಾನೇ ಮತ್ತು ಇವನೇ ನನ್ನನ್ನು ನದಿಗೆ ತಳ್ಳಿದ್ದು ಎಂದು ಪೊಲೀಸರಿಗೆ ಹೇಳಿದಳು. ಪೊಲೀಸರು ರಮೇಶ್ನನ್ನು ಅಲ್ಲೇ ಬಂಧಿಸಿದರು. ರಮೇಶ್ ಇದು ಸುಳ್ಳು, ಈ ಹುಡುಗಿ ಸುಳ್ಳು ಹೇಳ್ತಿದ್ದಾಳೆ ಅಂತೇಳಿ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟನು.
ಆದರೆ ರಮೇಶರು ಪೊಲೀಸರನ್ನು ಬಿಡದೆ ವಿಚಾರಣೆಗೆ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆ ಪ್ರಾರಂಭಿಸಿದರು. ಆ ವಿಚಾರಣೆಯಲ್ಲಿ ರಮೇಶ್ ಸತ್ಯವನ್ನು ಹೇಳಲು ಪ್ರಾರಂಭಿಸಿದನು. ಹೌದು, ಈ ಹುಡುಗಿ ಹೇಳುತ್ತಿರುವುದು ಸತ್ಯ. ನಾನು ತುಂಬ ಸಾಲದಲ್ಲಿ ಮುಳುಗಿದ್ದೆ. ನನ್ನ ಮನೆ, ಜಮೀನು ಎಲ್ಲವನ್ನೂ ಮಾರಾಟ ಮಾಡಿದ್ದೆ. ನಾನು ನನ್ನ ಹೆಂಡತಿಯ ಆಭರಣಗಳನ್ನು ಕೇಳಿದೆ, ಏಕೆಂದರೆ ನನ್ನ ಸಾಲವನ್ನು ತೀರಿಸಬೇಕಾಗಿತ್ತು. ಆದರೆ ಅವಳು ಆಭರಣಗಳನ್ನು ನೀಡಲು ನಿರಾಕರಿಸಿದಾಗ ನಾನು ಅವಳನ್ನು ನದಿಗೆ ತಳ್ಳಲು ಯೋಚಿಸಿದೆ. ಮರುದಿನ ಅವಳನ್ನು ಗ್ರಾಮದ ನದಿಯ ಬಳಿ ಕರೆದುಕೊಂಡು ಹೋಗಿ ತಳ್ಳಿಬಿಟ್ಟೆ. ಅವಳು ನದಿಯ ಹರಿವಿನಲ್ಲಿ ಕೊಚ್ಚಿಕೊಂಡು ಹೋದಳು. ನಂತರ ನಾನು ಮನೆಗೆ ಬಂದು ಅವಳ ಎಲ್ಲ ಆಭರಣಗಳನ್ನು ಜೂಜಾಡಿ ಕಳೆದುಕೊಂಡೆ ಎಂದನು. ಪೊಲೀಸರು ಈ ಸತ್ಯವನ್ನು ಕೇಳಿದ ತಕ್ಷಣ ಅವರು ರಮೇಶ್ ವಿರುದ್ಧ ಪ್ರಕರಣ ದಾಖಲಿಸಿದರು. ನಂತರ ನ್ಯಾಯಾಲಯವು ರಮೇಶ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ರೀನಾಗೆ ಈ ಸುದ್ದಿ ತಿಳಿದ ತಕ್ಷಣ ಅವಳು ತುಂಬ ಸಂತೋಷಪಟ್ಟಳು, ಏಕೆಂದರೆ ಅವಳಿಗೆ ನ್ಯಾಯ ಸಿಕ್ಕಿತ್ತು. ರೀನಾ ಅದೇ ನದಿಯ ಬಳಿ ಧೈರ್ಯದಿಂದ ಒಬ್ಬಳೇ ಹೋಗಿ ಆ ನದಿಗೆ ತಲೆಬಾಗಿ ನಮಸ್ಕರಿಸಿದಳು. ಕಾಲಗಳು ಉರುಳಿದಂತೆ ರೀನಾಳ ಮನಸ್ಸಿನಿಂದ ನಿಧಾನವಾಗಿ ನೀರಿನ ಭಯವು ಮಾಯವಾಗಲು ಪ್ರಾರಂಭಿಸಿತು. ಅವಳು ನದಿಯ ಜೊತೆ ಸ್ನೇಹ ಬೆಳೆಸಲು ಪ್ರಾರಂಭಿಸಿದಳು. ರೀನಾಳ ಭಯವು ಸಂಪೂರ್ಣವಾಗಿ ಮಾಯವಾಗಿದೆ ಎಂದು ದಂಪತಿಗಳಿಬ್ಬರು ನೋಡಿದಾಗ ಅವರು ತುಂಬ ಸಂತೋಷಪಟ್ಟರು. ಈ ಘಟನೆಯಿಂದ ಯಾರಾದರೂ ಅಹಿತಕರ ಘಟನೆಗಳನ್ನು ಮಾಡಬೇಕಂದ್ರೆ ಸಾವಿರ ಸಲ ಯೋಚನೆ ಮಾಡಬೇಕು. ಇಲ್ಲಾಂದರೆ ಯಾವ ಜನ್ಮದಲ್ಲೂ ತಾವು ಮಾಡಿದ ಪಾಪ ಬಿಡೋದಿಲ್ಲ ಅನ್ನುವ ಸಂದೇಶ ಕೊಡುತ್ತದೆ. ವಂದನೆಗಳು.